Which team has won the maximum number of IPL titles?
Royal Challengers Bangalore.
Royal Challengers Bangalore पे ताला लगा जाए कपिल जी।
Come over and.
Nobody's home.
Your Honor, my client 100%
So hi machas, welcome to my new video. ಇವತ್ತಿಂದ ಸ್ವಲ್ಪ ವ್ಲಾಗ್ನ ಕಮ್ಮಿ ಮಾಡಿ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರು ಟ್ರೈ ಮಾಡೋಣ. ಯಾವ್ದು ಹಿಟ್ ಆಗುತ್ತೋ ಅದಕ್ಕೆ ಸ್ಟಿಕ್ ಆಗೋಣ. ಫಸ್ಟು ನಾನು ಶರ್ಟ್ ಚೇಂಜ್ ಮಾಡೋಣ. Okay, all done. ಇವಾಗ ನನ್ನ ಪ್ಲ್ಯಾನ್ ಏನು ಅಂದರೆ, ನಾನು ಯಾವುದೋ ಒಂದು ಕಾಲದಲ್ಲಿ ಒಂದಷ್ಟು ಮೀಮ್ಸ್ನ ನನ್ನ ಇನ್ನೊಂದು ಅಕೌಂಟ್ಗೆ ಕಳ್ಸಿಕೊಂಡಿದ್ದೆ. ಅದು ನಾನು ಇನ್ನು ಈ ಅಕೌಂಟಲ್ಲಿ ಫುಲ್ಲು ಲಿಸ್ಟ್ ಮಾಡಿ ಕಣಿದ್ದೀನಿ. ಯಾವುದೋ ಕಾಲದಲ್ಲಿ ಪ್ಲ್ಯಾನ್ ಹಾಕಿದ್ದು. ನೀವು ನೋಟಿಸ್ ಮಾಡಿದ್ರೆ ನನ್ನ ಇನ್ನೊಂದು ಅಕೌಂಟಲ್ಲಿ ಫಸ್ಟ್ ಬಂದ್ಬಿಟ್ಟು ರಿಯಾಕ್ಷನ್ ವೀಡಿಯೋಸ್ ಇದ್ದಿದ್ದು. ಅದಾದಮೇಲೆ ಒಂದು ಅಟೆಂಪ್ಟ್ ಕೊಡೋಣ ಅಂತ ಕನ್ನಡ ಮಾಡಿದೆ, ವ್ಲಾಗ್ಸ್ ಮಾಡಿದೆ, ಹಿಟ್ಟಾಗೋಯ್ತು. ಇವಾಗ ಮತ್ತೆ ಒಂದು ಕಡೆ ರಿಯಾಕ್ಷನ್ ಕಡೆ ಒಂದು ಸ್ವಲ್ಪ ಫೋಕಸ್ ಮಾಡೋಣ ಅಂತ. So let start. So ನಮ್ಮ ಫಸ್ಟ್ ವೀಡಿಯೋ ಬಂದ್ಬಿಟ್ಟು hammer.1 ಅಂದ್ಬಿಟ್ಟು ಇವ್ರದ್ದು ಯಾವುದೋ ಒಂದು ಇದಿದೆ, ಏನದ ಒಳ್ಳೆ ವಿಡಿಯೋನ ಇದೆ ನೋಡೋಣ.
You're a feminist.
Yeah.
What is the difference between a feminist and a knife?
Okay, so ಇವಾಗ ಫೆಮಿನಿಸ್ಟ್ ಅಂದರೆ ಏನು? ಒಂದು ಹೆಣ್ಮಕ್ಕಳ ಸಮಾನತೆಗೆ ಸಮಾಜದಲ್ಲಿ ಓಡಾಡುವಂಥ ವ್ಯಕ್ತಿಗಳು. ಆ ಥರ ಸಮಾಜಕ್ಕೆ ಸಮಾನತೆ ಥರ ಹೆಣ್ಮಕ್ಳು ಇರ್ಬೋರೋ ನೀನು ಸ್ವಲ್ಪ.
So what sort of a comparison is that? I don't understand.
Should I tell the answer?
ಏಯ್ Okay, ಹೆಣ್ಮಕ್ಳಿಗೆ ಸಮಾನತೆ ತರೋಕ್ಕೆ ಹೋರಾಡುವಂಥ ವ್ಯಕ್ತಿಗಳನ್ನ ಫೆಮಿನಿಸ್ಟ್ ಅಂತ ಹೇಳ್ತಾರೆ.
Yeah.
ಮೆಜಾರಿಟಿ ಆ ಥರ ಹೋರಾಡೋರು ಫೀಮೇಲ್ಸೇ ಆಗಿರ್ತಾರೆ, ಹೆಡ್ಗಳೆಲ್ಲ ಫೀಮೇಲ್ಸೇ ಆಗಿರ್ತಾರೆ. ಇವಾಗ ಇವ್ರ ಕ್ವಶನ್ ಬಂದ್ಬಿಟ್ಟು are you feminist ಅಂತ. ಫೆಮಿನಿಸ್ಟ್ ಅಂದರೆ ನೀನಂತ ಹೋರಾಡೋ ವ್ಯಕ್ತಿಗಳಲ್ಲಿ ಒಬ್ಬಳೇ ಅಂತ. ಕರೆಕ್ಟಾಗಿ ಲೈಟ್ಗಳು ಆಫ್ ಆಗುತ್ತೆ. ಬನ್ನಿ ನೋಡೋಣ.
Yeah.
What is the difference between a feminist and a knife?
So what sort of a comparison is that? I don't understand.
Should I tell the answer?
Yeah.
At least a knife has a point.
ಏ ಯಾವ ಥರ ರಿಯಾಕ್ಷನ್ ಒಳ್ಳೆ, ಕರೆಕ್ಟಾಗಿ ಲೈಟು ಆಫ್ ಆಗೋಯ್ತು. ಸೊ ಇವ್ರು ಅರ್ಥ ಆಗಿರ್ಬೇಕು ನಿಮಗೆ. ಇವಾಗ ಸಮಾಜದಲ್ಲಿ ಫೆಮಿನಿಸ್ಟ್ ಅಂತ ಹೇಳ್ಕೊಂಡು ಓಡಾಡ್ತಾ ಇರೋರಿಗೆ ಪಾಯಿಂಟ್ ಇಲ್ಲ, ಸುಮ್ಮನೆ ರೀಸನ್ಲೆಸ್ ಆಗಿ ಯಾವುದೋ ಒಂದು ರೈಟ್ಸ್ನ ಶೋ ಕೊಡೋಕ್ಕೆ ಅಂತ ಮಾಡ್ತಾ ಇರ್ತಾರೆ ಅಂತ ಅರ್ಥ. ಸೊ ಈ ನಕ್ಕನ್ ಫಸ್ಟ್ ಇನ್ನು ಚೆಕ್ ಮಾಡ್ಬೇಕಿರು, ಯಾಕೋ ಲೈಟು ವರ್ಕ್ ಅವ್ನು ಕಾಣ್ತಿಲ್ಲ. ನಾವು ನೆಕ್ಸ್ಟ್ ವೀಡಿಯೋಗೆ ಹೋಗೋಣ. ಆದರೆ ಅದಕ್ಕೂ ಮುಂಚೆ ಸ್ವಲ್ಪ ವೀಡಿಯೋ ಪ್ರಿವ್ಯೂ ಕಾಣಿಸೋಕ್ಕೆ ಜಾಗ ಬಿಡೋಣ. ಓಕೆ, ಇದೆಲ್ಲ ಆ್ಯಂಗಲ್ಲು. Okay, let's continue.
This
ಇದ್ಯಾವುದು daily vibes ಅಂತೆ.
Carolina Reaper chili. It's the world's hottest chili, and I'm wearing gloves right now because all of that heat, well, it comes from these seeds right here.
So ಈ ಕಡೆ ಈ ಚಿಲ್ಲಿನ ಕಟ್ ಮಾಡ್ತಿರೋದು ಯಾವುದೋ ವರ್ಲ್ಡ್ಸ್ ಹಾಟೆಸ್ಟ್ ಚಿಲ್ಲಿ ಅಂತೆ. ಅದನ್ನ ಕಟ್ ಮಾಡೋಕ್ಕೆ ಗ್ಲೌಸ್ ಹಾಕೊಂಡಿದ್ದಾರೆ.
Now, I just came back from Beast, where they held Melbourne's annual chili eating competition, and competitors had to compete eating these chili.
ಏ ಕಡೆಗೆ ಹಾಕೊಂತಾನೆ. <laughs> ಪಶ್ಚಾತ್ತಾಪ ಅಂತಾರಲ್ಲ, ಅದೇ ಕೊನೆಗೆ ಕಾಣಿಸೋದು.
It's chip.
ನೋಡು, ಕಣ್ಣು ಮುಚ್ಕೊಂಡು ಇನ್ನೊಂದು 5 ಸೆಕೆಂಡ್ ಇರ್ಬೇಕಾಗಿತ್ತು, ಹೆಂಗ್ ರಿಯಾಕ್ಟ್ ಮಾಡ್ತಾನೆ ನೋಡ್ಬೇಕಾಗಿತ್ತು. ಅಳ್ತಾ ಇರ್ತಾನೆ ಪಾಪ. Next I can't stop laughing ಅಂತೆ. ಅನ್ಕೊಂಡಿದ್ದು ಹಿಂಗೇನಾದ್ರು ಆಯ್ತದೆ ಅಂತ. So next guy from college.
It doesn't matter if you're tall, short, thin, fat, rich, poor.
ಹಾಂ, ಈ ಹೋಗು ಆ ಕಡೆ.
At the end of the day, it's night.
ಏನು ಹೇಳಲಿ ನಾನು? ಒಂದು ಲೆಕ್ಕದಲ್ಲಿ ನಿಜಾನೇ ಹೇಳ್ತಾ ಇರೋದು, ಆದರೆ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇರು, ನಾನು ಒಂದು ಟ್ರೈ ಮಾಡ್ತೀನಿ. Okay, it doesn't matter you have a gold, silver, bronze, ಹಿತ್ತಾಳೆ. At the end of the day when you open, this will open, this will open. ಇನ್ನೊಂಥರ ಏನೋ ಸಾಕ್ಬಿಟ್ಟು ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ವಿಡಿಯೋ ಬಂದು SKLSLOKJPT.
Today I am going to make a new video, so please whatever.
ನಾವು ಸ್ವಲ್ಪ ಕ್ರೆಡಿಟ್ಸ್ ಕೊಟ್ಟಿಲ್ಲ ಅಂದರೆ ವಿಡಿಯೋ ನೋಡಿ ನಮಗೆ ಲಾಭ ಇರಲ್ಲ, ಆಯಿತಾ? ಅವ್ರಿಗೂ ಲಾಭ ಆಗಬೇಕಲ್ವಾ? ಈ ಇನ್ಸ್ಟಾಗ್ರಾಮ್ ಅಕೌಂಟ್ದು
अब तक किस टीम ने अधिकतम आईपीएल खिताब जीता है? किसी एक को चुटकी।
which team has won the maximum number of IPL titles? ಯಾವ್ದು ಗುರು? ನನಗೂ ಚೆನ್ನಾಗಿರ್ಬೇಕು ಅಲ್ವಾ?
Royal Challengers Bangalore.
Royal Challengers Bangalore पे ताला लगा जाए कंप्यूटर जी। ये उत्तर गलत।
ನಾನು ಅನ್ಕೊಂಡಿದ್ದು ತಪ್ಪು ಗುರು, ಮುಂಬೈ ಇಂಡಿಯನ್ಸ್ ಗೆದ್ದಿದ್ದು. ನಾನು IPL ಅಲ್ಲಿ ವೀಕ್ ಇದ್ದೀನಪ್ಪ, ನಂಗಷ್ಟು ಗೊತ್ತಿಲ್ಲ.
बैंगलोर आज तक कभी जीते ही नहीं है। तो शिवी पाठक जी, अब तक किस
ಸರಿ, ಚೆನ್ನೈ ಏನು ತಪ್ಪು ಮಾಡ್ಬಿಟ್ನಲ್ಲ, ನಮ್ಮ ರೈವಲ್ರಿ ಅಲ್ವಾ? ಏನ ನಾವು ರೈವಲ್ ಇಟ್ಕೊಂಡಿದ್ದೀವಿ ಅಂದರೆ ಅವ್ರು ಏನಾದ್ರು ನಮಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಮಾಡಿರಬೇಕು ಅಂತ ಇವನ್ ಥಾಟ್ ಅಷ್ಟೇ. ನಾನು RCBಗೆ ಸಪೋರ್ಟು, RCBಗೆ ಜೈ.
Hello?
Hey,
Hey, what's up?
ಯಾವುದಿದು?
what are you doing?
Quirky cuts, men will be men.
Nothing, just chilling with the boys. What about you?
I was thinking you could come over.
Mm-hmm. Come over and...
Nobody's home.
Your Honor, my client is 110% guilty. Give maximum life sentence.
ಕೋರ್ಟಲ್ಲಿ ನನ್ನ ಮನುಷ್ಯ ಇವನು. ಓಕೆ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Men will be men.
Hello?
Hey,
Hey, what's up?
ಇದೊಂದ್ಸತಿ ನೋಡೋಣ, ಇದನ್ನು ಚೆನ್ನಾಗಿದೆ.
what are you doing?
I didn't expect this.
Nothing, just chilling with the boys. What about you?
ನನ್ನ Shirt ಕೋಟ್ನ notice ಮಾಡಬೇಕಾಗಿತ್ತು.
I was thinking you could come over.
Mm-hmm. Come
ಹೌದು, ಕೋರ್ಟಲ್ಲಿ ಫೋನ್ ರಿಸೀವ್ ಮಾಡಕ್ ಬಿಡ್ತಾರ?
ಬಿಡು, ಯಾರ ಕೇಳಕ್ಕಾಗಲ್ಲ.
Over and
He's home.
Your Honor, my client is 100% guilty. Please give maximum death sentence.
Okay, ಓ 1 2 3 4 5 5 ಮೆಸೇಜ್ಗಳಾಗಲಿ ಯಾರೋ ಡಿಲೀಟ್ ಮಾಡ್ಬಿಟ್ಟವ್ರೆ ಅಕೌಂಟ್ ಓನರು. ಸರಿ, ನೆಕ್ಸ್ಟು ಕ್ಲಾರೆನ್ಸ್ ವಾಸ್ವಂಗ್, ಯಾರ ಗೊತ್ತಿಲ್ಲಪ್ಪ. ಇದಕ್ಕೂ ಸ್ವಲ್ಪ ತಲೆ ಬೇಕು, ಚೆನ್ನಾಗಿ ಯೋಚನೆ ಮಾಡೋನು. ಯಾರು ಚೆನ್ನಾಗಿ ಏನಾದರೂ ಚಿಕನ್ಗೆ ಅಥವಾ ಮೊಟ್ಟೆಗೆ ಅಥವಾ ಯಾವುದಕ್ಕಾದ್ರೂ ಇಲ್ಲಿ ಕಾಣಿಸ್ತಿರೋ ಐಟಮ್ಗೆ ಅಡಿಕ್ಷನ್ ಆಗಿದ್ರೆ ಈ ಸೀನ್ನ ತೋರಿಸ್ಬಿಡಿ ಸಾಕು. ನೆಕ್ಸ್ಟ್ ಟೈಮ್ ತಿನ್ಬೇಕಾದ್ರೆ ಇದೇ ನೆನಪಾಗುತ್ತೆ ಅವ್ರಿಗೆ. ಪಾಪ ಒಂದೊಳ್ಳೆ ಅಡುಗೆ ಊಟ ತಗೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಛೇ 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 ಛೇ. ಶೆಕೆ ನೀರು ಶರ್ಟ್ ಹಿಂಡ್ದಾಗ ನೀರು ಹೆಂಗ್ ಸುರಿತೈತೆ ನೋಡು. ತಲೆಯಿಂದ ಎಣ್ಣೆ. ಸಕ್ಸಸ್ಫುಲಿ ಒಂದು ಊಟನ ಬೇಡ ಅನ್ಸೋದಕ್ಕೆ ಬೇಕಾದ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇದಾರಪ್ಪ. ಇವನು ತಿನ್ನಕ್ ಮನ್ಸಾಗ್ತಿಲ್ಲ. ಅಯ್ಯೋ, ಸಾಕು, ಇನ್ನೊಂದು ನೋಡ್ಬೋಣ ಇರು ಮುಚ್ಚ. Uncle is an another level of halal. Halal halal ಅಂದ್ರೆ ಚಿಕನ್ ಬರುತ್ತಲ್ಲ, ಇರು ನೋಡೋಣ.
Please enter your secret number.
هذا بنك اسلامي طال عمرك، ما يجوز تكلميني، انا ريال. خلي زوجك يكلمني، موجود داخل؟
ಇದು ಅರ್ಥ ಆಗಿರಲ್ಲ ನಿಮಗೆ, ಏನು ನೋಡಿಸ್ತೀನಿ ತಡೀರಿ. ಇದು ಇಸ್ಲಾಮಿಕ್ ಅಂದ್ರೆ ಬೇರೆ ಇಸ್ಲಾಮಿಕ್ ಕಂಟ್ರಿಲಿ ಆಗ್ತಾ ಇರೋ ಸೀನ್ ಇದು. ಬ್ಯಾಂಕ್ ಅಕೌಂಟಲ್ಲಿ ಕಾಸು ಕೇಳ್ಬೇಕಾದ್ರೆ ನಂಬರ್ ಎಂಟ್ರಿ ಮಾಡಿ ಅಂತ ಕೇಳ್ತಾರೆ. ಅದು ಹುಡುಗಿ ವಾಯ್ಸಲ್ಲಿ ಇರುತ್ತೆ. ಅದಕ್ಕೆ ಇವರು
Welcome. Please enter your secret number.
هذا بنك اسلامي طال عمرك، ما يجوز تكلميني، انا ريال. خلي زوجك يكلمني، موجود داخل؟
ನೀನ್ ಮಾತಾಡಂಗಿಲ್ಲ, ನಿನ್ನ ಹಸ್ಬೆಂಡ್ ಕರಿ, ಹೊರಗಡೆ ಇದಾನ ಅಂತ ಕೇಳ್ತಾವ್ರ ಪಾಪ. ಎಲ್ಲದಕ್ಕೂ ಬ್ಯಾಕ್ಗ್ರೌಂಡ್ ಸೌಂಡ್ ಇಂಪಾರ್ಟೆಂಟು. BTV ಒಂದು ಯಾವುದೋ ಬಂದಂಗೈತೆ.
ಅದನ್ನ ಹೇಗ್ ನಂಬೋದು ಸರ್?
ದೆಹಲಿಯಲ್ಲಿ ಬೀಡು ಬಿಟ್ಟ ಸಿದ್ದರಾಮಯ್ಯನ, ದೆಹಲಿಯಲ್ಲೇ ಬೀಡು ಬಿಟ್ಟ ಸಿದ್ದರಾಮಯ್ಯ. ಏನಿದು?
ಚುನಾವಣೆ ಮುಂಚೆ ಒಂಥರ ಒಗ್ಗಟ್ಟು ತೋರಿಸಿದ್ರು, ಅದ್ರ ನಂತರ ಫಲಿತಾಂಶ ಬಂದ ನಂತರದಲ್ಲಿ ಬೇರೆ ರೀತಿಯ ಒಗ್ಗಟ್ಟು ತೋರಿಸ್ತಾ ಇದ್ದಾರೆ.
ಪ್ರಕಾರ ಏನಾಗ್ಬೇಕಿತ್ತು ಈಗ?
ಅಂದ್ರೆ
ಆಯ್ತಪ್ಪ, ಅವ್ರೇನೋ ಬಡ್ದಾಡ್ಕೋತಾರೆ, ಏನೋ ಮಾಡ್ಕೋತಾರೆ, ನಿಮ್ ಪ್ರಕಾರ ಏನಾಗಬೇಕು?
ನಾ ರಾಜಕಾರಣಿನ ಸರ್ ತೀರ್ಮಾನ ಮಾಡಕ್ಕೆ?
ಆಯ್ತ್ರಿ, ಒಬ್ಬ ಸಿಟಿಸನ್ ಆಗಿ ವೋಟರ್ ಆಗಿ ಹೇಳ್ರಿ, ನಿಮ್ ಪ್ರಕಾರ ಏನಾಗ್ಬೇಕಿತ್ತು,
ಈಗೋ ಎಲ್ಲಾ ಕಡೆ ಇದೆ ಗುರು,
ಯಾವ ತರ ನಡಿಬೇಕಿತ್ತು?
ಅದನ್ನ ಹೇಳಕ್ ಹೋಗ್ತೀನಿ ಸರ್.
ಹೇಳಂಗಿಲ್ಲ ಬಿಡಂಗಿಲ್ಲ. ಇವ್ರ ಹೆಸರು ಬೇರೆ ನಂಗೆ ಗೊತ್ತಿಲ್ವೇ, ಪರವಾಗಿಲ್ಲ.
ಅಲ್ರಿ, ಹೇಳಕ್ ಕಷ್ಟವಾಯ್ತಲ್ಲ, ಬರೀ ಪ್ರಶ್ನೆ ಸುಮ್ನೆ
ಅಲ್ಲ ಸರ್, ಈಗ
ಪಬ್ಲಿಕ್ ಟಿವಿ ಇದು.
ಕೇಳ್ಬಿಟ್ರಾಗತ್ತಾ?
ಇಬ್ಬರದನ್ನು ಸಮ ಪ್ರಮಾಣದಲ್ಲಿ ಪಾಲಿದೆ ಅಂತ ಅಂದಾಗ
ಸರಿ, ಏನ್ ಮಾಡ್ಬೇಕಿತ್ತು ಹೇಳಿ ಹಂಗಾರ ನೋಡೋಣ ನಿಮ್ ಪ್ರಕಾರ.
ಇರೋ ನಿಮಿಷ, ಏನೋ ಕೆಳಗಡೆ ಕೊಟ್ಟಿದ್ರು.
ಸರಿ, ಏನ್ ಮಾಡ್ಬೇಕಿತ್ತು ಹೇಳಿ ಹಂಗಾರ ನೋಡೋಣ ನಿಮ್ ಪ್ರಕಾರ.
ಥೂ, ಒಳ್ಳೆ ಕ್ವಾಟ್ಲೆ ಆಯ್ತಲ್ಲ ಇವ್ರದ್ದು. ಸುಮ್ಮನೆ ನ್ಯೂಟ್ರಲ್ ಆಗೋದು ಒಳ್ಳೇದು.
ಪಕ್ಷ ಒಂದೇನೋ ತೀರ್ಮಾನಕ್ಕೆ ಬರುತ್ತೆ ಬಿಡಿ ಸರ್.
ಅದನ್ನು ನಿಮ್ಗೆ ಅಭಿಪ್ರಾಯನೇ ಇಲ್ಲ.
ಏನ್ ಹೇಳಿದ್ರು ಉಲ್ಟಾ ಹೇಳ್ತಾರೆ. ನಾನೇನ್ ಮಾಡ್ಲಿ?
ಅದನ್ನ ಹೇಗ್ ನಂಬೋದು?
ಇದು ಯಾರಪ್ಪ ಇದು? ಹಾಸನ್ ಹೈಕ್ಲು.
ಚುನಾವಣೆ ಮುಂಚೆ ಒಂಥರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಲ್ಲ, ಅದು ಬೇರೆ, ಅದು ಬೇರೆ. ಓಕೆ, ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಇದಾರು ಚೆನ್ನಾಗಿ ಓಡಿದ್ರೆ ಮುಂದುವರ್ಸ್ಕೊಂಡು ಹೋಗೋಣ. ಸೊ ಇವತ್ತಿನ ವಿಡಿಯೋಗೆ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಈ ಲೈಟ್ ಬೇರೆ ಹೋಗೈತೆ. ಬಾಯ್ ಮಚಾಸ್.
अब तक किस टीम ने अधिक
Which team has won the maximum number of IPL titles? ಒಂದೆರಡು ನಿಮಿಷ ಇರೋ,
ಏನು?
ಏನಿಲ್ಲ
ಯಾಕೆ ಶರ್ಟ್ ಚೇಂಜ್?
ವಿಡಿಯೋ ಮಾಡೋಕ್ಕೆ.
ನಾನು ಶರ್ಟ್ ಕೊಡ್ತಿದ್ದೆ, ಅದನ್ನ ಯಾಕೆ ಹಾಕೊಂಡೆ? ತಲೆ ಇಲ್ಲ ನಿಮಗೆ. ಎಲ್ಲ ಉಫ್ ಅನ್ನಂಗೆ ಬಿಡ್ತಿದ್ದೆ. ನಾನು ಬಿಡ್ತೇನೆ.
ಲೈಟ್ ಆನ್ ಮಾಡಲಿ,
ಈ ರೆಕಾರ್ಡಿಂಗ್
ರೆಕಾರ್ಡ್ ಆಗ್ತೈತೆ, ಆನ್ ಮಾಡು.
ಇದೆಲ್ಲ.
ಸರಿ, ನಾನು ಹಾಕಲ್ಲ. ಸರಿ, ಡೋರ್ ಮುಚ್ಚು ಒಂದು ನಿಮಿಷ. ಹಾ, ಓಕೆ.